ಹೇ, ಇನ್ನೂ ಜಾಗ ಐತೆ ಗುರು ಈ ಕಡೆಗೆ. ಓ, ತುತ್ತ ತುದಿ ಎಲ್ಲ ಐತೆ ಗುರು, ಅಲ್ಲಿಗೆ ಓಡೋಗ್ತಾ ಇದ್ದೀನಿ. ಅಪ್ಪ, ಫೈನಲಿ ಸ್ನೇಹಿತರೆ ಪೀಕ್ ಬಂದಾಯ್ತು, ತುತ್ತ ತುದಿಗೆ ಬಂದಿದೀವಿ ಗುರು. ಯಪ್ಪ, ಏನ್ ಗುರು ಈ ಜಾಗ ಹಿಂಗ್ ಕಾಣ್ತೈತೆ, ಸಿಕ್ಕಾಬಟ್ಟೆ ಆಳ ಕಾಣ್ತೈತೆ ಗುರು ಜಾಗ ಅಂತ ಆ ಕಡೆ. ವಾವ್, ಸೂಪರ್, ಸಖತ್ತಾಗೈತೆ ಗುರು. ಓಯ್ ಓಯ್, ಕೆಳಗಡೆ ನೋಡ್ತಾ ಇದ್ರೇನೆ ಭಯ ಆಗೋ ಥರ ಐತೆ. ಇಂಥ ಜಾಗ ಒಂದ್ಸರಿ ನೋಡ್ಬೇಕು ಸ್ನೇಹಿತರ. ಸ್ನೇಹಿತರೆ, ನಾವಿದೀವಿ ಇವಾಗ Gadaikallu trekking ಬೆಟ್ಟದ ತುತ್ತ ತುದಿ ಮೇಲೆ ಇದೀವಿ ಗುರು. ಹಿಂದ್ಗಡೆ ಎಲ್ಲ ಏನ್ ವ್ಯೂ ಕಾಣ್ತೈತೆ, ಸಖತ್ತಾಗಿ ಕಾಣ್ತೈತೆ. ನೀವು ಒಂದ್ಸರಿ ಬನ್ನಿ, ತುಂಬಾ ಚೆನ್ನಾಗೈತೆ ಜಾಗ ಅಂತೂ, ಅದ್ದೂರಿಯಾಗೈತೆ. ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಗುರು ನಮ್ಮ ಲೈಫಲ್ಲಿ. ನಾವ್ ಯಾವಾಗ್ಲೂ ನೆನಪಲ್ಲಿ ಇಟ್ಕೊಳ್ಳೋ ಅಂತ ಮೂಮೆಂಟ್ ನಿಮಗ್ ಸಿಗುತ್ತೆ. ಹಬ್ಬ ಸೂಪರ್ ಆಗೈತೆ ಗುರು.